Hey everyone, welcome back my YouTube channel friend. ಬನ್ನಿ ನಾವು ಇವತ್ತು ಫ್ರೆಂಡ್ ಬೇಳೆ ಸಾಂಬಾರು ಹೇಗೆ ಮಾಡೋದು, ತುಂಬಾ ಟೇಸ್ಟಿಯಾಗಿ ಮತ್ತು ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ಸೊ ತಡ ಮಾಡೋದು ಬೇಡ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್. ಕುಕ್ಕರ್ನಲ್ಲಿ ಮಾಡಿದ್ರೆ ಬೇಗನೆ ಬೇಳೆ ಬೇಯುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಕುಕ್ಕರ್ನಲ್ಲಿ ಫ್ರೆಂಡ್, ಈ ಬೌಲಲ್ಲಿ ಫ್ರೆಂಡ್ ನಾನು ಅರ್ಧ ಬೌಲಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹಚ್ಚಿರುವಂಥ ಟೊಮೊಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಇದಕ್ಕೆ ಫ್ರೆಂಡ್ ಬೇಳೆ ಸಾಫ್ಟ್ ಆಗಬೇಕು ಅಂದರೆ ಫ್ರೆಂಡ್ ನೀವು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿ ಮತ್ತು ಅದಕ್ಕೆ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅಷ್ಟು ಹಾಕಿ ಸ್ವಲ್ಪ. ಸೊ ಅದಕ್ಕೆ ಫ್ರೆಂಡ್ ನಾನು ಆ ಬೌಲ್ನಲ್ಲಿ ಒಂದು ಬೌಲಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರನ್ನ ಹಾಕೋಬೇಡಿ, ಮುಂದೆ ಹಾಕೋಬೇಕು. ಸ್ವಲ್ಪ ಬೇಯಿಸೋಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀರನ್ನ ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ. ನಿಮಗೆ ಗಟ್ಟಿಯಾಗಿ ಬೇಳೆ ಬೇಯಬೇಕು, ಸಾಂಬಾರು ತಿಕ್ನೆಸ್ ಇರಬೇಕು ಅನ್ನೋದಾದರೆ ಫ್ರೆಂಡ್ 3 ವಿಸಲ್ ಕೂಗಿಸ್ಕೊಳ್ಳಿ, ಬೇಕಿದ್ರೆ 4 ವಿಸಲೇ ಕೂಗಿಸ್ಕೊಳ್ಳಿ. ನನಗೆ ಇವಾಗ ಬೇಳೆ ಸ್ವಲ್ಪ ಬೆಂದಿದ್ರೆ ಸಾಕು, ಜಾಸ್ತಿ ಬೇಯೋದು ಬೇಡ. ಅದಕ್ಕೆ ನಾನು 2 ವಿಸಲ್ ಕೂಗಿಸ್ಕೊಳ್ತೀನಿ. ನಂತರ ಫ್ರೆಂಡ್ ಅದು ಇನ್ನು ಒಂದು ಒಲೆಯಲ್ಲಿ ಬೇಯ್ತಾ ಇರುತ್ತೆ. ಇನ್ನೊಂದು ಸ್ಟೌವಲ್ಲಿ ನಾನು ಒಗ್ಗರಣೆನ ಮಾಡ್ತೀನಿ ಬನ್ನಿ. ಮೊದಲಿಗೆ ಸ್ಟೌವ್ನ ಆನ್ ಮಾಡಿ ಒಂದು ಬಾಣಲಿ ಇಟ್ಟು ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಹಾಕಿದ ನಂತರ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿಸ್ಕೊಳ್ಳಿ. ನಂತರ ಇದಕ್ಕೆ ಫ್ರೆಂಡ್ ನೀವು ಬೇಡ್ಗೆ ಮೆಣಸಿನ್ಕಾಯಿ ಅಥವಾ ಗುಂಟೂರು ಮೆಣಸಿನ್ಕಾಯಿ ನಿಮ್ಮ ಮನೇಲಿ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಸೊ ಇದಕ್ಕೆ ಒಂದು 10-15 ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಕೊಳ್ಳಿ. ಸಾಂಬಾರಲ್ಲಿ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ಫ್ರೆಂಡ್ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಈರುಳ್ಳಿನ ಫ್ರೈ ಮಾಡಿ ಎಣ್ಣೆಯಲ್ಲಿ. ನಂತರ ಫ್ರೆಂಡ್ ಇದಕ್ಕೆ ಮತ್ತೆ ನಾನು ಒಂದು ಟೊಮೊಟೊದಲ್ಲಿ ಅರ್ಧನ ಕಟ್ ಮಾಡಿ ಚೆನ್ನಾಗಿ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ನಾನು ಹೇಳೋ ಮೆಥಡಲ್ಲಿ ಮಾಡಿ ಫ್ರೆಂಡ್, ತುಂಬಾ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ನಮ್ಮನೇಲಂತೂ ನಮ್ಮ ಮನೆಯವರು ತುಂಬಾ ಚೆನ್ನಾಗಿದೆ ಅಂತ ಇದ್ರು ಈ ಸಾಂಬಾರನ್ನ ಫ್ರೆಂಡ್. ಸೊ ಹಾಕ್ಕೊಂಡು ಫ್ರೆಂಡ್ ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಂಡು ಬೆಂದಿದೆ ಫ್ರೆಂಡ್. ಇವಾಗ ಕಾಳು ಲಿಡ್ಡು ಕೂಡ ತೆಗೆದು ತೋರಿಸ್ತೀನಿ ನೋಡಿ, ಸಾಫ್ಟಾಗಿ ಬೆಂದಿದೆ ಮತ್ತು ಆರಿದೆ, ತಣ್ಣಗಾಗಿದೆ. ವಿಸಲ್ಲು ತೆಗೆದಿದ್ದೀನಿ, ತೋರಿಸ್ತೀನಿ ನೋಡಿ. ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ ಫ್ರೆಂಡ್ ಬೇಳೆನ. ನಾನು ಇದಕ್ಕೆ ಬೇಳೆನ ಹಾಕ್ಕೊಂಡು ಫ್ರೆಂಡ್, ನಾವು ಬೇಳೆ ಹಾಕಿದ್ವಲ್ಲ ಅದೇ ಕಪ್ಪಲ್ಲಿ ಮತ್ತೆ ನಾನು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತೀನಿ. ಬೇಳೆ ಹಾಕಿದ ತಕ್ಷಣ ಫ್ರೆಂಡ್ ಅದು ಗಟ್ಟಿಯಾಗಿರುತ್ತೆ ಸಾಂಬಾರು.
ಮತ್ತು ಬೇಯ್ತಾ ಬೇಯ್ತಾನೂ ಗಟ್ಟಿಯಾಗುತ್ತೆ, ಬೆಂದ ನಂತರನೂ ಗಟ್ಟಿ ಇರುತ್ತೆ ಬೇಳೆ ಸಾಂಬಾರು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಆ್ಯಡ್ ಮಾಡಿದ ನಂತರ ಫ್ರೆಂಡ್, ನಾನು ಮನೆಯಲ್ಲೇ ಮಾಡಿರುವಂಥ ಮಿಲ್ ಮಾಡಿಸ್ಕೊಂಡು ಬಂದಿರುವಂಥ ಖಾರ ಪುಡಿ ಫ್ರೆಂಡ್, ಅಡುಗೆ ಖಾರ ಪುಡಿನ ನೀವು ಫ್ರೆಂಡ್ ಮನೆಯಲ್ಲೇ ಮಾಡ್ಕೋಬಹುದು. ತಂದು ಹಾಕೊಂಡ್ರೂ ಕೂಡ ಆಗುತ್ತೆ, ಟೈಮ್ ಇಲ್ಲ ಅನ್ನೋದಾದರೆ ಹಾಕ್ಕೊಳ್ಳಿ. ನಾವು ಯಾವಾಗ್ಲೂ ಅಡುಗೆ ಖಾರ ಪುಡಿನ ಮನೆಯಲ್ಲೇ ಫ್ರೆಂಡ್ ಮಿಲ್ ಮಾಡಿಸ್ಕೊಂಡು ತಂದು ಹುರಿದಿನೇ ಮನೆಗೆ ಸಾಂಬಾರು ಪೌಡರ್ನ ಮಾಡ್ಕೋತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ ಮನೇಲಿ ಮಾಡೋ ಸಾಂಬಾರು ಪುಡಿ. ಸೊ ಅದನ್ನು 2 ಚಮಚನ ಹಾಕೋತೀನಿ ಫ್ರೆಂಡ್, ಸಾಕು. ಜಾಸ್ತಿ ಏನು ಖಾರ ಪುಡಿ ಅವಶ್ಯಕತೆ ಇಲ್ಲ ಅಥವಾ ಕಾಯಿ ಅವಶ್ಯಕತೆ ಇಲ್ಲ ಬೇಳೆ ಸಾಂಬಾರು ಮಾಡೋದಕ್ಕೆ ಫ್ರೆಂಡ್. ಇದು ಗಂಟು ಆಗಬಾರ್ದು ಖಾರ ಪುಡಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್. ನೀವು ಯಾವುದೇ ಸಾಂಬಾರು ಮಾಡಿದ್ರೂ ಫ್ರೆಂಡ್, ಸಾಂಬಾರು ಮಾಡೋ ಟೈಮ್ನಲ್ಲಿ ಖಾರ ಹುಯ್ದ ನಂತರ ಫ್ರೆಂಡ್ ಚೆನ್ನಾಗಿ ಕುದಿಸ್ಬೇಕು, ನೊರೆಯೆಲ್ಲ ಹೋಗಬೇಕು. ಆ ಥರ ಕುದಿಸಿದ್ರೇ ಫ್ರೆಂಡ್ ಸಾಂಬಾರು ಟೇಸ್ಟಿಯಾಗಿ ಮತ್ತು ಸಾಂಬಾರು ಮಾಡಿ ಬೆಳಗ್ಗೆನೂ ಕೂಡ ಅದು ಹುಳಿ ಬರಲ್ಲ. ಚೆನ್ನಾಗಿ ಕುದಿಸಿಲ್ಲ ಅಂದರೆ ಫ್ರೆಂಡ್ ಅದು ಹುಳಿ ಬಂದ್ಬಿಡುತ್ತೆ, ಹುಳಿ ಬರೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಆದ್ದರಿಂದ ನೀವು ಸಾಂಬಾರು ಏನೇ ಸಾಂಬಾರು ಮಾಡಿದ್ರೂ ಅದರಲ್ಲಿರೋ ನೊರೆ ಹೋಗಬೇಕು, ಗಟ್ಟಿ ಆಗಬೇಕು ಮತ್ತು ಚೆನ್ನಾಗಿ ಬೇಯಬೇಕು ಫ್ರೆಂಡ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಯಾವ ಥರ ಬೇಯಿಸ್ಬೇಕು ಅಂದರೆ ಈ ಥರ ನೊರೆ ಎಲ್ಲ ಹೋಗಬೇಕು. ಈಗ ನೊರೆ ಇದೆ, ನೊರೆ ಎಲ್ಲ ಹೋಗುವಷ್ಟು ಚೆನ್ನಾಗಿ ಒಂದು 5 ನಿಮಿಷನಾದರೂ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಸಾಂಬಾರು ರೆಡಿ ಆಗೋಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿಯಾಗೂ ಇರುತ್ತೆ. ಅಥವಾ ನೀವೇನಾದರೂ ಆಫೀಸ್ಗೆ ಹೋಗಬೇಕು ಅಥವಾ ಆಫೀಸಿಂದ ಬಂದಿದ್ದೀವಿ, ಮಾಡೋಕ್ಕಾಗಲ್ಲ, ಲೇಟ್ ಆಗಿಬಿಟ್ಟಿದೆ, ಟಯರ್ಡ್ ಆಗಿದೆ ಅನ್ನೋ ಟೈಮ್ನಲ್ಲಿ ಈ ಥರ ಬೇಳೆ ಸಾಂಬಾರನ್ನ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಒಂದು ತಟ್ಟೆನ ಮುಚ್ಚಿ 2 ನಿಮಿಷ ಬೇಯಿಸ್ಕೊತೀನಿ ಫ್ರೆಂಡ್. ನಂತರ ಫ್ರೆಂಡ್ ನೀವು ಮುದ್ದೆ, ಚಪಾತಿ, ಅನ್ನ, ರೊಟ್ಟಿ ಏನಕ್ಕೆ ಆದ್ರೂ ಈ ಸಾಂಬಾರನ್ನ ಉಪಯೋಗಿಸ್ಕೋಬಹುದು ಫ್ರೆಂಡ್. ನಾನಿವತ್ತು ಅನ್ನದ ಜೊತೆ ಈ ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್, ಕ್ವಿಕ್ಕಾಗಿ ಮಾಡ್ಕೋಬಹುದು. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ನೋಡಿ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋಸು ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್. ಸಪೋರ್ಟ್ ಮಾಡಿ, ಕನ್ನಡದವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ಲರ ಚಾನಲ್ನು ನೋಡ್ತೀರಾ ಅಲ್ವಾ, ಹಾಗೇನೆ ಒಂದೊಂದು ಕಮೆಂಟ್ ಮಾಡಿ ಹೇಗಿರುತ್ತೆ ಅವರ ರೆಸಿಪಿ ಅಂತ. ಅವ್ರಿಗೆ ತುಂಬ ಖುಷಿಯಾಗುತ್ತೆ ನೀವೊಂದು ಕಮೆಂಟ್ ಮಾಡೋದ್ರಿಂದ ಫ್ರೆಂಡ್. ಈ ವಿಡಿಯೋನ ನೀವು ಇಲ್ಲಿವರೆಗೆ ನೋಡಿದರೆ ನಿಮ್ಮ ಊರು ಯಾವುದು, ನೀವು ಎಲ್ಲಿಂದ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friend.